ನಮ್ಮ K G B branch manager ಮತ್ತು ನಮ್ಮ ಎಫ್ ಎಲ್ ಸಿ ಮತ್ತು ಆತ್ಮೀಯ ಗ್ರಾಹಕರೇ, ಸರ್ ಆಲ್ರೆಡಿ ನಿಮಗೆಲ್ಲ ವಿಷಯಗಳನ್ನ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ. ನಾನು ಸರ್ ಮಾತಾಡ್ತಿರೋ ಲೆಕ್ಕ ಮಾಡ್ತಾ ಇದ್ದೆ. ಹದಿನೆಂಟನೇ ವರ್ಷಕ್ಕೆ ನೀವು ವರ್ಷ ಒಂದು ವರ್ಷಕ್ಕೆ ನನಗೆ ಹತ್ತು- ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಬೇಕು ಅಂತ ಹೇಳಂಗಿದ್ರೆ ಹದಿನೆಂಟು ರೂಪಾಯಿ, ನಲವತ್ತೆರಡು ರೂಪಾಯಿ ಕಟ್ಟಬೇಕು. ನಲವತ್ತೆರಡು ರೂಪಾಯಿ ನಲವತ್ತೆರಡು ವರ್ಷ ಪ್ರತಿ ತಿಂಗಳು ಹನ್ನೆರಡು ತಿಂಗಳು ಕಟ್ಟಿದ್ರೆ ಟೋಟಲ್ ಕಟ್ಟೋದು ಇಪ್ಪತ್ತೊಂದು ಇಪ್ಪತ್ತೊಂದು ಸಾವಿರ ರೂಪಾಯಿ. ನಿಮ್ಗೆ ಬರೋದೆಷ್ಟು? ನೆಕ್ಸ್ಟ್ ಇಪ್ಪತ್ತು ವರ್ಷ ಬದುಕಿದ್ರು ಇಪ್ಪತ್ತೆಂಟು ಹನ್ನೆರಡು, ಎರಡು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ನಿಮಗೆ ಪೆನ್ಷನ್ ಬರುತ್ತೆ. ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಕ್ಕಳಿಗೆ ಒಂದು ಕಾಲು ಲಕ್ಷ ಬರುತ್ತೆ, ಒನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ಬರುತ್ತೆ. ಒಂದು ವರ್ಷ ಒಂದು ಸಾವಿರ ಪೆನ್ಷನ್ ಮಾಡಿದ್ರೆ. ಐದು ಸಾವಿರ ಪೆನ್ಷನ್ ಮಾಡಿಸಿದ್ರೆ ಗುಣ ದುಡ್ಡು ಐದು ಪಟ್ಟಾಗುತ್ತೆ. ಅಂದರೆ ನಿಮ್ಮ ಕಷ್ಟ ಕಾಲಕ್ಕೆ ನಿಮಗೆ ಯಾವಾಗ ಶಕ್ತಿ ಇರಲ್ವೋ ಆವಾಗ ಇದು ಅನುಕೂಲ ಆಗುತ್ತೆ. ಅದಕ್ಕೆ ಇದನ್ನ ನೀವು ಪೆನ್ಷನ್ ಮಾಡಿಸ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಇದರ ಅನುಕೂಲ ಇವಾಗ ನಿಮಗೆ ಅನ್- ಗೊತ್ತಾಗಲ್ಲ. ಬಟ್ ನಿಮ್ಗೆ ವಯಸ್ಸಾದ್ಮೇಲೆ ಇವಾಗ ಎಲ್ಲರಿಗೂ ಗೊತ್ತು, ಎಲ್ಲ ಆ, ಏನಂತಾರೆ ಅದಕ್ಕೆ, ನ್ಯೂಕ್ಲಿಯರ್ ಫ್ಯಾಮಿಲೀಸ್, ತಂದೆ ತಾಯಿ ಮಕ್ಕಳು ಅಷ್ಟೇ ಇರೋದು ಈಗ. ಮುಂಚೆ ನನಗೆ ಅವಿಭಕ್ತ ಕುಟುಂಬ ಇಲ್ಲ ಈಗ. ಇವರಿಲ್ಲಪ್ಪ ಇನ್ನೊಬ್ರು ಊಟಕ್ಕೆ ಹಾಕ್ತಾರೆ ಅನ್ನೋ ಪ್ರಶ್ನೆ ಇಲ್ಲ ಈಗ. ಮಕ್ಕಳ ಊಟಕ್ಕೆ ಹಾಕ್ಬೇಕು, ಅವ್ರಿಲ್ಲ ಅಂದ್ರೆ ಯಾರು ಊಟಕ್ಕೆ ಹಾಕಲ್ಲ. ಆ ಥರ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಬಂದ್ಬಿಟ್ಟಿದೆ. ಅವಾಗ ನಿಮ್ಮ ನೋಡ್ಕೊಳ್ಳೋಕೆ ತಂದೆ ತಾಯಿಗಳಿಗೆ ಕಷ್ಟ ಆಗುತ್ತೆ. ಅವಾಗ ಮಕ್ಕಳು ನಿಮ್ಮ ನೋಡ್ಕೊಳ್ಳದಿದ್ರೆ ಅಥವಾ ನೋಡ್ಕೊಳ್ಳದೆ ನೋಡ್ಕೊಳ್ಳುವಂತ ಪರಿಸ್ಥಿತಿ ಬರೋದು ಬರೋದು ಬೇಡ ಅನ್ನೋದಿದ್ರೆ ನಿಮ್ಮ ಹಣವನ್ನು ನೀವು ಸೇಫ್ಟಿ ಮಾಡ್ಕೊಳ್ಳೋದು ಒಳ್ಳೇದು. ಅದಕ್ಕೋಸ್ಕರ ದಯವಿಟ್ಟು ಈ ಪೆನ್ಷನ್ ಸ್ಕೀಮ್ ಮಾಡಿಸ್ಕೊಳ್ಳಿ. ಅಕಸ್ಮಾತ್ ನೀವು ಮೂವತ್ತೊಂಬತ್ತನೇ ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಪೆನ್ಷನ್ ಕಟ್ಟ ಸ್ಟಾರ್ಟ್ ಮಾಡಿದ್ರೆ ಟೋಟಲ್ ಎಪ್ಪತ್ತೈದು ಸಾವಿರ ಕಟ್ತೀರಾ ಇಪ್ಪತ್ತು ವರ್ಷಕ್ಕೆ. ಇಪ್ಪತ್ತೈದು ವರ್ಷಕ್ಕೆ ಎಪ್ಪತ್ತೈದು ಸಾವಿರ ಕಟ್ಟಿದ್ರೆ ನಿಮಗೂ ಕೂಡ ಒಂದು ಸಾವಿರದ್ದು ಪೆನ್ಷನ್ ಬರುತ್ತೆ. ನೀವು ಮುಂದೆ ಇಪ್ಪತ್ತೈದು ವರ್ಷ ಬದುಕಿದ್ರು ಕೂಡ ನಿಮಗೆ ಎರಡು ಲಕ್ಷ ನಲವತ್ತು ಸಾವಿರ ಕಂಪಲ್ಸರಿ. ಅದು ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ತೊಂದರೆ ಆದರೆ ಫ್ಯಾಮಿಲಿಗೆ ಒನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್. ನೋಡಿ, ಸರ್ ಹೇಳ್ದಂಗೆ ಇದು ನಾವು ಇಲ್ಲಿ ಮಾಡ್ತಿರುವಂತಹ ಕಾರ್ಯಕ್ರಮ ವಿಜೃಂಭಿಸೋದಲ್ಲ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಅಲ್ಲ ಅದು. ಬಟ್ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಜನಕ್ಕೆ ಇದ್ರ ಬಗ್ಗೆ ಅರಿವು ಮೂಡ್ಲಿ ಅಂತ. ನಮ್ಮ ಬಗ್ಗೆ ನಾವು ಹೇಳ್ಕೊಳಕಲ್ಲ, ಬ್ಯಾಂಕಿನ ಬಗ್ಗೆ ಹೇಳ್ಕೊಳಕಲ್ಲ. ನೋಡಿ, ಈ ಮೂರು ಜನಕ್ಕೆ ಏನೋ ಒಂದು, ಯಾರೂ ಸಾವನ್ನು ಇಷ್ಟಪಡಲ್ಲ. ನಾನು ಸಾಯ್ಬೇಕಂತ ನಾನು ಇಷ್ಟಪಡಲ್ಲ, ಬಟ್ ಎಲ್ಲರಿಗೂ ಬಂದೇ ಬರುತ್ತೆ. ಅನಿಯಮಿತ ಕಾಲದಲ್ಲಿ ಬಂದಾಗ ನನ್ನ ಫ್ಯಾಮಿಲಿಗೆ, ನನ್ನ ನಂಬ್ಕೊಂಡವ್ರಿಗೆ ಒಂದು ಆರ್ಥಿಕ ಸಬಲತೆ ಬೇಕು ಅಂದಾಗ ಈ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ. ಈಗ ನೋಡಿ, ಯಾರೋ ಆ, ಪ- ಮೋಹನ್ ಅಂತ ಯಾರೋ ತೀರ್ಕೊಂಡಿದ್ದಾರೆ. ಅವ್ರ ಹೆಂಡತಿಗೆ ನಾವು ಎರಡು ಲಕ್ಷ ಚೆಕ್ ಕೊಡ್ತಾ ಇದೀವಿ. ಅವರು ನಾಲ್ಕುನೂರ ಮೂವತ್ತಾರು ರೂಪಾಯಿ ಮಾಡ್ಕೊಂಡಿದ್ದಾರೆ, ಇಪ್ಪತ್ತು ರೂಪಾಯಿ ಮಾಡ್ಕೊಂಡಿಲ್ಲ. ಆಕ್ಸಿಡೆಂಟ್ ತೀರ್ಕೊಂಡಿದ್ದಾರೆ, ಅದನ್ನು ಮಾಡ್ಕೊಂಡಿದ್ರೆ ಅವ್ರಿಗೆ ನಾಲ್ಕು ಲಕ್ಷ ರೂಪಾಯಿ ಬರ್ತಾ ಇತ್ತು. ನಾಲ್ಕು ಲಕ್ಷ ರೂಪಾಯಿ ಬರೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಫ್ಯಾಮಿಲಿಗೆ, ಅವ್ರ ಮಕ್ಕಳಿಗೆ ಒಂದು ಅಭ್ಯಾಸಕ್ಕೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಸುಮಾರು ಜನ ತೀರ್ಕೊಂಡಾಗ ಮಣ್ಣಿಗೆ ಹೋಗ್ತೀವಿ ನಾವು. ಬಟ್ ಯಾರು ಅಯ್ಯೋ ಪಾಪ ಅಂತೀವಿ ಅಷ್ಟೇ. ಬಟ್ ಯಾರು ಅವ್ರಿಗೆ ಹೆಲ್ಪ್ ಮಾಡ್ತೀವಿ ನಾವು? ಯಾರ್ಯಾರು ಮಾಡಿದಿರಾ ನೀವು? ನೀವು ಯಾರ್ಯಾರು ಮಾಡಿದಿರಾ? ಮತ್ತೆ ಇದೊಂದು ಅವಕಾಶ, ಅವರೊಂದು ಸಹಾಯ ಮಾಡೋದು. ಆ್ಯಕ್ಚುಲಿ ಅವಾಗ ಅವ್ರಿಗೆ ಹಣದ ಅವಶ್ಯಕತೆ ಇರುತ್ತೆ. ಎಲ್ಲಿವರೆಗೂ ಗಳಿಸೋರು ಇರ್ತಾರೋ ಅಲ್ಲಿವರೆಗೂ ಹಣದ ಅವಶ್ಯಕತೆ ಯಾರಿಗೂ ಬರಲ್ಲ. ಬಟ್ ಯಾರು ಗಳಿಸೋರು ಇಲ್ಲ, ಆವಾಗ ಮನೆಯಲ್ಲಿ ಫ್ಯಾಮಿಲಿಗೆ ಕಷ್ಟ ಆಗುತ್ತೆ. ಅವಕ್ಕೋಸ್ಕರ ಇನ್ಶೂರೆನ್ಸ್ ಮಾಡಿಸ್ಕೋಬೇಕು. ಅಕಸ್ಮಾತ್ ಯಾರು ಸುಮಾರು ಜನ ಕೇಳ್ತಾರೆ ನನಗೆ ಮೀಟಿಂಗ್ ಮಾಡ್ತಾ ಇರುವಾಗ, ನಾಲ್ಕುನೂರ ಮೂವತ್ತಾರು ಕಟ್ತೀನಿ ಸರ್, ನಂಗೆ ಏನು ಬರುತ್ತೆ ಲಾಸ್ಟಿಗೆ ಅಂತ. ನಿಮ್ಗೇನು ಬರೋದು ಬೇಡ, ಆರಾಮಾಗಿರಿ, ನೂರು ವರ್ಷ ಚೆನ್ನಾಗಿರಿ. ಬಟ್ ಅಕಸ್ಮಾತ್ ಏನಾದ್ರು ಆದರೆ ಫ್ಯಾಮಿಲಿಗೆ ಒಂದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾ- ಮಾಡೋದ್ರ ಮೂಲಕ ನಾವು ಜನತೆಗೆ ಹೇಳೋದೇನೆಂದ್ರೆ, ದಯವಿಟ್ಟು ಈ ತರದ ಸ್ಕೀಮ್ಗಳು ಗೌರ್ಮೆಂಟ್ ಅಲ್ಲಿ ಇದೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಸುಮಾರು ಜನಕ್ಕೆ ಈ ಸ್ಕೀಮ್ಗಳು ಇದೆ ಅಂತಾನೆ ಗೊತ್ತಿಲ್ಲ. ನಾನು ಸುಮಾರು ಕಡೆ ಇನ್ನೂ ಕ್ಯಾಂಪ್ಗಳು ಮಾಡ್ತಾ ಇರ್ತೀವಿ, ಜನರು ಮಾತಾಡ್ತಾ ಇರ್ತೀವಿ. ಈ ಇಪ್ಪತ್ತು ರೂಪಾಯಿಗೆ ಈ ಸ್ಕೀಮ್ ಇದೆ ಅಂತ ಕೇಳ್ತಾರೆ, ಇಪ್ಪತ್ತು ರೂಪಾಯಿಗೆ ಎರಡು ಲಕ್ಷ ಬರುತ್ತೆ ಅಂತ ಕೇಳ್ತಾರೆ. ಅಂದ್ರೆ ಜನಕ್ಕೆ ಗೊತ್ತೇ ಇಲ್ಲ. ಈ ವಾಟರ್ ಬಾಟಲ್ ಖರ್ಚು ಇಪ್ಪತ್ತು ರೂಪಾಯಿ. ನೀವು ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡುವಂಥ ಮೊಬೈಲ್ ಕೂಡ ನೀವು ಐನೂರು ಆರುನೂರು ರೂಪಾಯಿ ಗಾರ್ಡ್ ಹಾಕಿಸ್ತೀರಾ, ನೂರೈವತ್ತು ರೂಪಾಯಿ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಾ ಅದಕ್ಕೆ, ಅಲ್ವಾ? ಮತ್ತೆ ನಿಮ್ಮ ಜೀವನ ಅದಕ್ಕಿಂತ ಜಾಸ್ತಿ ಅಮೂಲ್ಯ ಅಲ್ವಾ? ಯೋಚನೆ ಮಾಡಿ ನೋಡಿ. ಅದಕ್ಕೋಸ್ಕರ ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ, ನೀವು ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ದಯವಿಟ್ಟು ಈ ಸ್ಕೀಮನ್ನು ಮಾಡಿಸ್ಕೊಳ್ಳಿ. ನೀವು ಇಪ್ಪತ್ತು ರೂಪಾಯಿ ವರ್ಷಕ್ಕೆ ದೊಡ್ಡದಲ್ಲ ಅಮೌಂಟ್ ಅಲ್ಲ, ಎಲ್ಲೋ ಕಳೆದೋಗುತ್ತೆ. ಒಂದ್ಸಲ ನೀವು ಬೆಂಗಳೂರು ಹೋಗಿ ಬಂದ್ರೆ ಐನೂರು ರೂಪಾಯಿ ಆರಾಮ ಖರ್ಚು ಮಾಡ್ತೀರಾ. ಎಷ್ಟೋ ಜನ ಒಂದ್ಸಲ ಹೋಟ್ಲಿಗೆ ಹೋದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಟಿಪ್ಸೇ ಕೊಟ್ಟು ಬರ್ತೀರಾ ಕೆಲವು ಕಡೆ, ಅಲ್ವಾ? ಅದನ್ನೇ ನಮ್ಮ ಜೀವನಕ್ಕಿಂತ ಉಪಯೋಗ ಮಾಡ್ಕೊಂಡ್ರೆ ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ. ನಾನು ಅದೇ ನಿಮ್ಮ ನಮ್ಮ ಬ್ಯಾಂಕ್ ಸಖಿಯರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವನಿ ಗ್ರಾಮದಲ್ಲಿ ಮಾತ್ರ ಅಲ್ಲ, ಅವನಿ ಗ್ರಾಮ ಪಂಚಾಯತ್ ಬರುವಂಥ ಪ್ರತಿಯೊಂದು ಹಳ್ಳಿಗೂ ನೀವು ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಅಂದ್ರೆ ಇಲ್ಲಿ ಜನಕ್ಕೆ ಮಾತ್ರ ಅವೇರ್ನೆಸ್ ಅಲ್ಲ, ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೂ ಇದು ಮು- ತಲುಪಲಿ, ಇದರ ಸದುಪಯೋಗ ಆಗಲಿ ಅಂತ. ಅದೇ ಸರ್ ಹೇಳ್ತಾ ಇದ್ರು, ಈ ಮುಳಬಾಗಲ್ ತಾಲೂಕು ಈ ವರ್ಷ ನಾವು ಇಪ್ಪತ್ತೇಳು ಕ್ಲೇಮ್ ಕೊಟ್ಟಿದ್ವಿ, ಇಪ್ಪತ್ತೇಳು ಕ್ಲೇಮ್ ಕೊಟ್ಟಿದ್ವಿ ನಾವು. ಅಂದ್ರೆ ನಮಗೆ ಗೊತ್ತಾಗಿ, ಅವ್ರು ತೀರ್ಕೊಂಡ್ರೆ ಗೊತ್ತಾಗಿ ಅವ್ರ ಪಾಸ್ಬುಕ್ ಅನ್ನು ಹುಡುಕಿ ಮೇಡಮ್ ಕಷ್ಟಪಟ್ಟು ಹುಡುಕ್ತಾರೆ. ಯಾರಾದ್ರು ತೀರ್ಕೊಂಡ್ರೆ ಅವ್ರು ಮೇಡಮ್ ಹೋಗಿ ಹುಡುಕ್ತಾರೆ ಅವ್ರ ಮನೇಲಿ ಪಾಸ್ಬುಕ್ ಇದೆಯಾ ಅಂತ ಹುಡುಕಿ, ಪಾಸ್ಬುಕ್ ಅಲ್ಲಿ ನೀವು ಈ ಸ್ಕೀಮ್ ಮಾಡಿಸಿದ್ರೆ ಹುಡುಕ್ತಾರೆ. ಹುಡುಕಿದ್ರೆ ಮುಕ್ಕಿದ್ರೆ ಕೆಲಸ ಅವರೇ ಮಾಡ್ತಾರೆ, ನೀವೇನು ಮಾಡಂಗಿಲ್ಲ. ಅವರೇ ಮೇಡಮ್ ಅವರೇ ಒಂದು ಅಪ್ಲಿಕೇಶನ್ ತೊಗೊಂಡು ನೀವು ಹತ್ರ ಅರ್ಜಿ ಹಾಕಿಸಿ ಅದಕ್ಕೆ ಓಡಾಡಿ ಅದು ಎರಡು ತಿಂಗಳು ಮೂರು ತಿಂಗಳು ಫಾಲೋ ಅಪ್ ಮಾಡಿ ಅದು ತರಿಸಿ ಬ್ಯಾಂಕಿಗೆ ಬರೋವರೆಗೂ ಬಿಡಲ್ಲ ಅವರು. ಅಕಸ್ಮಾತ್ ಬಂದಿಲ್ಲ ಅಂದ್ರೆ ನನಗೆ ಬರುತ್ತಾರೆ, ಸರ್ ನೀವು ಬ- ನೀವು ಫೋನ್ ಮಾಡಿ, ನೀವು ಫೋನ್ ಮಾಡಿ ಅಂತ. ನಾನು ಫೋನ್ ಮಾಡಿ ತರಿಸ್ಕೊಡ್ತೀನಿ. ಸೊ ಮೇಡಮ್ ಅವರು ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಮಾಡ್ತಾ ಅವ್ರು ಮಾಡ್ತಿರೋ ಕೆಲಸ ಪುಣ್ಯದ ಕೆಲಸ. ಅವ್ರಿಗೆ ಅದರಲ್ಲಿ ಲಾಭ ಇಲ್ಲ, ಅವ್ರಿಗೆ ಅದಕ್ಕೆ ಕಮಿಷನ್ ಇಲ್ಲ. ನಿಮಗೆ ದುಡ್ಡು ಬಂದ್ರೆ ಅದಕ್ಕೆ ಕಮಿಷನ್ ಇಲ್ಲ ಅವರಿಗೆ. ಅವ್ರು ಫ್ರೀಯಾಗಿ ಕೆಲಸ ಮಾಡ್ತಾರೆ, ಬಟ್ ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡ್ತಾರೆ ಅಷ್ಟೇ. ಸೊ ಅವ್ರು ಫ್ರೀಯಾಗಿ ಕೆಲಸ ಮಾಡ್ತಿರುವಾಗ ಅದ್ರ ಸದುಪಯೋಗ ಮಾಡ್ಕೊಳ್ಳೋದು ನಿಮ್ಗೆ ನೀವು ಬಿಟ್ಟದ್ದು. ದಯವಿಟ್ಟು ಮೇಡಮ್ಗೆ ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ಅವರು ಪ್ರತಿಯೊಬ್ಬರಿಗೂ ಮಾಡ್ಸಕ್ಕೆ ಇಷ್ಟಪಡ್ತಾರೆ. ಮತ್ತು ಅಕಸ್ಮಾತ್ ಏನಾದ್ರು ಆ ಥರ ಅವಘಡ ಆದರೆ ಅದಕ್ಕೆ ಕ್ಲೇಮ್ ಕೂಡ ತರಿಸ್ಕೊಡ್ತಾರೆ. ಬಟ್ ಬಟ್ ನೀವು ಕರೆಕ್ಟಾಗಿ ಕಟ್ತಾ ಇರ್ಬೇಕಷ್ಟೇ.
ಯಾವುದು ಬರುದಿಲ್ಲ.
ಅಲ್ಲಿ ಮೂವತ್ತು ಇಪ್ಪತ್ತು ರೂಪಾಯಿ ಕಟ್ಟಾಗಿದೆ, ನಾಲ್ಕುನೂರ ಮೂವತ್ತು ರೂಪಾಯಿ ಕಟ್ಟಾಗಿದೆ ಅಂತ ಇದ್ರೆ ಸಾಕು.
ಇದು ನಾಲ್ಕುನೂರ ಮೂವತ್ತಾರು ಮತ್ತು ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಮಾತ್ರ, ಒಂದು ವರ್ಷಕ್ಕೆ ಮಾತ್ರ, ಓಕೆನಾ? ದಯವಿಟ್ಟು ಇದನ್ನ ಸ್ಕೀಮನ್ನ ನಿಮ್ಮ ಎಲ್ಲ ಮೆಂಬರ್ಸ್ ಹೇಳಿ. ಅದಕ್ಕೋಸ್ಕರ ನಾವು ಮೀಡಿಯಾದವ್ರನ್ನ ಕರೆದಿರೋದು. ಯಾಕಂದ್ರೆ ನಮ್ಮನ್ನು ಫೋಟೋ ತೋರಿಸೋದಲ್ಲ. ನಾ ಬರುವಾಗ ಜೀಪಲ್ಲಿ ಹೇಳ್ತಾ ಇದ್ದೆ, ನನ್ನ ಫೋಟೋ ಹಾಕಕ್ಕೆ ಹೋಗಬೇಡಿ, ಬಟ್ ಜನಕ್ಕೆ ಈ ತರ ಸ್ಕೀಮ್ ಇದೆ, ಕಡಿಮೆ ಮೊತ್ತದಲ್ಲಿ ನಿಮಗೆ ಇನ್ಶೂರೆನ್ಸ್ ಬರುತ್ತೆ ಅಂತ ಜನಕ್ಕೆ ಗೊತ್ತಾಗ್ಲಿ, ಮಾಡಿಸ್ಕೊಳ್ಳಿ ಅಂತ. ಯಾಕಂದ್ರೆ ಜನ್ಧನ್ ಅಕೌಂಟ್ ಬಂದ್ಮೇಲೆ ಪ್ರತಿಯೊಬ್ಬರದ್ದು ಬ್ಯಾಂಕ್ ಅಕೌಂಟ್ ಇದೆ. ಇವಾಗ ಸರ್ ಹೇಳಿದ್ರು ಫ್ರೀ ಅಕೌಂಟ್ ಕೂಡ ಮಾಡ್ತೀವಿ ಅಂತ. ವರ್ಷಕ್ಕೆ ಒಂದು ಐನೂರು ರೂಪಾಯಿ ಜಾಸ್ತಿ ಅಮೌಂಟ್ ಅಲ್ಲ, ಒಂದು ನಿಮ್ದು ಒಂದು ದಿನದ ಕೂಲಿಯನ್ನು ನೀವು ನಮ್ದಲ್ಲ ಅಂತ ಇಟ್ಬಿಟ್ರೆ ಖಂಡಿತ ನಿಮಗೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ಮಾಡಿಸ್ಕೊಳ್ಳಿ. ಈ ನಾನು ನಿಮ್ಮ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಸ್ಕೀಮ್ಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳೋಕೆ. Thank you.
ಎಲ್ಲರೂ ಮಾಡಲ್ಲ, ಕನಿಷ್ಠ ಮಾಡ್ತಾರೆ.
ಆದ್ರೆ ನೀವ್ ಹೇಳ್ದಂಗೆ ಅಟ್ಲೀಸ್ಟ್ ವಿಷಯ ಗೊತ್ತಾಗ್ಬೇಕು ಅವ್ರಿಗೆ. ವಿಷಯ ಗೊತ್ತಾದ್ರೆ ಮುಂದೆ ವಿಚಾರ ಮಾಡ್ತಾರೆ, ಮಾಡಿಸ್ಕೊಳ್ಬಾರ್ದು ಅವ್ರಿಗೆ ಬಿಟ್ಟದ್ದು. ನಾವು ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಪ್ರಯತ್ನ ಮಾಡಬೇಕು. ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಮಾಡಿ ಈ ತರ ಇದೆ ಅಂತ ಹೇಳ್ಬೇಕು, ಅದು ನಮ್ ನಮ್ಮ ಕರ್ತವ್ಯ. ವರ್ಷ ವರ್ಷ ಮಾಡಿಸ್ಬೇಕು. ನೀವು ಕರೆಕ್ಟಾಗಿ ಹೇಳಿದ್ರಿ ಮಾಡ್ರೆ. ಈ ಅದಕ್ಕೆ ನಾನು ಇವರಿಗೆ ಒಂದ್ ನಿಮಿಷ ಮೇಡಮ್, ನಿಮಿಷ. ಈ ಬಿ ಸಿ ಸಖಿಗಳಿಗೆ ನಾನು ಅದಕ್ಕೆ ಹೇಳಿದ್ರಿ, ಬೆಳಿಗ್ಗೆ ಮಾತಾಡ್ತಾ ಇದ್ದೆ, ಹಳ್ಳಿ ಹಳ್ಳಿಗೆ ಹೋಗಿ, ಒಂದು ಹಳ್ಳಿನ ಹೋಗಿ, ಇವತ್ತು ಈ ಹಳ್ಳಿ ನಾಳೆ ಈ ಹಳ್ಳಿಗೆ ಹೋಗಿ, ಹಳ್ಳಿ ಜನ ಮಾಡ್ಕೊಳ್ಳೋದೇ ಇರ್ಲಿ ಪರವಾಗಿಲ್ಲ, ಬಟ್ ಹಳ್ಳಿಗೆ ಹೋಗೋರ ಜವಾಬ್ದಾರಿ ನಿಮ್ದು. ಇವ್ರಿಗೂ ನಾನು ಅದೇ ಹೇಳ್ತಾ ಇದ್ದೀನಿ, ಹಳ್ಳಿಗಳಿಗೆ ಹೋಗಿ, ಜ- ಗ್ರಾಮದ ಮಾತ್ರ ಜನರಲ್ಲ, ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು. ಈಗ ನಾವು ಈ ಮೂರು ತಿಂಗಳಲ್ಲಿ ನೂರ ಅರವತ್ತು ಕಾರ್ಯಕ್ರಮ ಮಾಡಿದೀವಿ ಕೋಲಾರ ಜಿಲ್ಲೆಯಲ್ಲಿ. ಪ್ರ- ಪ್ರಯತ್ನ ಮಾಡ್ತಾ ಇದೀವಿ. ನೀವ್ ಹೇಳಿ ಕರೆಕ್ಟು, ಪ್ರತಿಯೊಬ್ಬರು ಮುಟ್
ಸರ್ಕಾರ ಕೊಡುತ್ತೆ ಅದನ್ನ.
ತದನಂತರ ತಮ್ಮ ಮಕ್ಕಳಿಗೆ, ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳದೇನೆ ಬಿಟ್ಟು ಹೋಗಿದ್ರೆ ಅಥವಾ ಅವರು ಕಾಲಾವಶ ಆಗಿದ್ರೆ ಅಂತ ಅಕೌಂಟು ಬ್ಯಾಂಕ್ಗಳಲ್ಲಿ ಅನ್ಕ್ಲೇಮ್ಡ್ ಫಂಡ್ಸ್ ಅಂತ ಇರುತ್ತೆ. ಆ ಥರ ಸುಮಾರು ಒಂದು ಎಪ್ಪತ್ತು ಸಾವಿರ ಕೋಟಿ ಇದೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಅದಕ್ಕೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರೇ ಹೇಳ್ತಾ ಇದ್ದಾರೆ, ಗೌರ್ಮೆಂಟ್ ಅವ್ರು ಹೇಳ್ತಾ ಇದ್ದಾರೆ, ಈ ದುಡ್ಡನ್ನು ನೀವು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಾದರೂ ಪಾಸ್ಬುಕ್ ಇದ್ದು ಹತ್ತು ವರ್ಷದಿಂದ ಬ್ಯಾಂಕಿಗೆ ಹೋಗಿಲ್ಲ ಅಂದ್ರೆ, ಹತ್ತು ವರ್ಷದಿಂದ ಬ್ಯಾಂಕಿಗೆ ಹೋಗಿಲ್ಲ ಅಂದ್ರೆ ಅಂತ ಪಾಸ್ಬುಕ್ಗಳಿದ್ರೆ ಅದರಲ್ಲಿ ಅವ್ರದ್ದು ಅಕೌಂಟ್ ತಗೊಂಬಂದು ಬ್ಯಾಂಕಿಗೆ ಕೊಟ್ರೆ ಅದು ಆರ್ ಬಿ I ಇಂದ ಬ್ಯಾಂಕಿಗೆ ತರಿಸಿ ನಿಮ್ಗೆ ತಲುಪಿಸುವಂತ ವ್ಯವಸ್ಥೆ ಕೂಡ ಮಾಡ್ತಾರೆ. ಇದು ಡೆಫ್ ಫಂಡ್ಸ್ ಅಂತ ಹೇಳ್ತಾರೆ.
ಕೋಲಾರಲ್ಲಿ ಮೂವತ್ತು ಕೋಟಿ ಇದೆ. ಬರೀ ಕೋಲಾರಲ್ಲಿ ಮೂವತ್ತು ಕೋಟಿ ದುಡ್ಡು ಬಿಟ್ಬಿಟ್ಟಿದ್ದಾರೆ ಜನ, ಮರ್ತ್ಬಿಟ್ಟಿದ್ದಾರೆ ಅಥವಾ ತಗೊಂಡ್ಬಿಟ್ಟಿದ್ದಾರೆ ಅಂತ ಬಿಟ್ಟಿದೆ. ಫ್ಯಾಮಿಲಿ ಅವರು ಬರ್ತಾ ಇಲ್ಲ, ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ನಿಮ್ಮ ಹಳೆ ಟ್ರಂಕ್ಗಳನ್ನ, ಕಬರ್ಡ್ಗಳನ್ನ ಹುಡುಕಿ ಯಾರು ಪಾಸ್ಬುಕ್ ಸಿಕ್ಕರೆ.
ಮಾಡಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ.
ಆಪರೇಷನಲ್ ಪಾಲಿಸಿ ಮಾಡಿರ್ತಾರೆ, ಅದನ್ನ ಗೊತ್ತಿರುತ್ತೆ.
ಹಾ, ಹೌದು ಕೊಟ್- ಹೌದು, ಕೊಟ್ಟಿರಲ್ಲ, ಮಾಡಿ ಕೊಟ್ಟಿರಲ್ಲ.
ಅಪ್ಪ ಸತ್ತೋಗ ಬಂದು ಕ್ಲೇಮ್ ಮಾಡಕ್ಕೆ ನಮ್ಮಲ್ಲೇ ಸಂಪರ್ಕ ಮಾಡ್ತಾರೆ.
ಇದೆ ಇದೆ.
ಈ ವಿಷಯನ ಅವ್ರಿಗೆ ಮುಟ್ಟೇ ಇದ್ರೆ ಏನ್ ಮಾಡೋದು?
ಹಾ, ಹೌದು.
ಈಗ ಏನಾಗುತ್ತೆ ಕೆಲಸ,
ಈಗ
ಮಾಡ್ತಾರೆ, ಬಿಟ್ಬಿಡ್ತಾರೆ.
ಈಗ ನಾನೇ
ಈಗ ಅದಕ್ಕೂ ನಾವು ಅದಕ್ಕೂ ನಾವು ಪ್ರಚಾರ ಮಾಡ್ತಾ ಇದೀವಿ.
ಈಗ ನಾನು ನಾನೇ ಬೆಂಗಳೂರಲ್ಲಿ ಇರ್ತೀನಿ. ನಾನು ಒಂದು ಒಂದಿನ ನಮ್ಮ ತಂದೆ ಕ್ರಿಯೆಗೆ ಬಂದ್ಬಿಟ್ಟು ಹೋಗ್ಬಿಡ್ತೀನಿ, ಆಮೇಲೆ ನಂಗೆ ಬರೋಕ್ಕಾಗಲ್ಲ. ಏನೋ ಒಂದು ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ರೂಪಾಯಿ ಬೇಡ ಬೇಡ ಬಿಟ್ಬಿಡ್ತೀವಿ. ಆ ಥರ ಅಮೌಂಟ್ ಕೂಡ ನೀವು ವಾರಸುದಾರರು ಕ್ಲೇಮ್ ಮಾಡ್ಕೋಬಹುದು. ಅಥವಾ ನಾನೇ ಅಕೌಂಟು ಇಲ್ಲಿ ಬಿಟ್ಬಿಟ್ಟು ಬೆಂಗಳೂರು ಹೋಗಿದ್ದೆ, ಕೆಲಸ ಮಾಡಿಬಿಟ್ಟು ವಾಪಸ್ ಬರ್ತಾ ಇದೀನಿ ಹತ್ತು ವರ್ಷ ನಂತರ ಅಂದ್ರೆ ನಾನು ಕೂಡ ಅಮೌಂಟನ್ನ ಕ್ಲೇಮ್ ಮಾಡ್ಬೋದು. ಅದಕ್ಕೆ ವಾರಸುದಾರ ಪತ್ರ ಕೊಟ್ಟು ನೀವು ಕ್ಲೇಮ್ ಮಾಡಿದ್ರೆ ಆ ದುಡ್ಡು ಕೂಡ ಬರುತ್ತೆ ನಿಮಗೆ. ಅದು ಕೂಡ ನಾನು ಇಲ್ಲಿ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಅನ್ಕ್ಲೇಮ್ಡ್ ಡಿಪಾಸಿಟ್ಸ್ ನ ದಯವಿಟ್ಟು ನಿಮ್ಮ ನಿಮ್ಮ ರಿಲೇಷನ್ಸ್ ಯಾರು ವ- ವ- ಹಿರಿಯರು ಇರ್ತಾರೆ, ಅವ್ರು ವಾರಸದ ವಾರಸುದಾರರು ಬಂದು ಆ ಅಮೌಂಟ್ ಅನ್ನು ಕ್ಲೇಮ್ ಮಾಡಿ ಬ್ಯಾಂಕಿಂದ ತಗೋಬಹುದು ಅಂತ. ಧನ್ಯವಾದಗಳು.
ಅದರಲ್ಲಿ ಎಲ್ಲರೂ ಎಲಿಜಿಬಿಲಿಟಿ ಬರಲ್ಲ.
ಹಾಂ, ಓಕೆ. ಅಲ್ಲ, ಎಲಿಜಿಬಿಲಿಟಿ ಬರಲ್ಲ.
ಕರೆಕ್ಟ್, ನೀವು ಹೇಳೋದು ಸರಿ.
ಹಾಂ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರುತ್ತಲ್ಲ ಸರ್?
ಈಗ ಇಪ್ಪತ್ತೈದು ಸಾವಿರ, ಹೌದು, ಇಪ್ಪತ್ತೈದು ಸಾವಿರ ಅಕೌಂಟ್ ಇದೆ ಅಂತ ತಿಳ್ಕೊಳ್ಳಿ.
ಓಕೆ.
ಅದ್ರಲ್ಲಿ ಎಲ್ಲರೂ ಕವರೇಜ್ ಬರಲ್ಲ. ಏಜ್ ಕಮ್ಮಿ ಇರೋರು ಇರ್ತಾರೆ, ಏಜ್ ಬಾರ್ ಆಗಿರೋರು ಇರ್ತಾರೆ.
ಯಾಕೆ ನೀವು ಅಬೋವ್ ಏಯ್ಟೀನ್ ಇಯರ್ಸ್ ಮೇಲೇನಲ್ವಾ ಏಜ್ ಕೊಡೋದು?
ಹಾ, ಈಗ ಎ ಪಿ ವೈ ಅಲ್ಲಿ ನಲವತ್ತ, ಈಗ ಸಾಮಾನ್ಯ ನಲವತ್ತು ಇಲ್ಲಿ ಇರೋರು ನಾನು ನೋಡ್ತಿದ್ರೆ ನಲವತ್ತು ವರ್ಷದೊಳಗಡೆ ಇರೋ ಯಾರು ಇಲ್ಲ, ಅವ್ರು ಕವರ್ ಆಗಲ್ಲ.
ಹಾಂ ಹಾಂ ಹಾಂ,
ಆ ಎ ಪಿ ವೈ ಬರಲ್ಲ, ಬಟ್ ಬೇರೆದಕ್ಕೆ ಬರ್ತಾರೆ. P M J J B S B I ಬರ್ತಾರೆ, ಅಂಥವ್ರನ್ನ ಕವರ್ ಮಾಡಿದ್ದೀವಿ ನಾವು.
ಬೇರೆದಕ್ಕೆ ಓಕೆ.
ಕೌಂಟ್ರಲ್ಲಿ ಪ್ರತಿ ದಿವಸ ಟಾರ್ಗೆಟ್ ಕೊಟ್ಟಿದ್ದೀವಿ, ಪ್ರತಿ ದಿವಸ ಹತ್ತು ಮಾಡಬೇಕು ಎರಡೂ ಅಂತ ಟಾರ್ಗೆಟ್ ಕೊಟ್ಟಿದ್ದೀವಿ.
ಹ್ಞೂ
ಸೊ ಹಾಗಾಗಿ ಇವರು ಯಾರೇ ಗ್ರಾಹಕರು ಬಂದ್ರು ಕೂಡ ನಾವು ಅಲ್ಲೇ ಇನ್ಸ್ಟೆಂಟ್ ಆಗಿ ಕವರ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದಲ್ಲದೆ ಇಬ್ರು ಬಿ ಸಿಗಳನ್ನ ನಿಮ್ಮ ಎಂಟೈರ್ ವಿಲೇಜ್ ನಮ್ಮ ಪಂಚಾಯತಿಗಳಿಗೆಲ್ಲ ಕಳಿಸಿದೀವಿ.
ಹ್ಞೂ ಹ್ಞೂ
ಆದ್ರೂ ಕವರ್ ಮಾಡಿ ಮನೆ ಮನೆಗೂ ಹೋಗ್ತಿದ್ದಾರೆ,
ಹ್ಞೂ
ಜೊತೆಗೆ ಇವ್ರು ಇವರು ಬರ್ತಾರೆ, ಮೇಡಮ್ ಬರ್ತಾರೆ, ಇವ್ರುಗಳು ಕ್ಯಾಂಪ್ ಮಾಡ್ತಾ ಇದ್ದಾರೆ.
ಆಯ್ತಾ?
ಸರ್, ಈಗ ಏನಾಗಿದೆ ಗೊತ್ತಾ? ಈಗ ನಾನು ಅಕೌಂಟ್ ಓಪನ್ ಮಾಡಿ ಫಿಫ್ಟೀನ್ ಇಯರ್ಸ್ ಆಗಿದೆ. ಈಗ ನನಗೆ ಐವತ್ತೆರಡು ವರ್ಷ. ಈಗ ಐವತ್ತರ ಮೇಲೆ ಇಲ್ಲ.
ಆ ಸ್ಕೀಮ್ ಬರಲ್ಲ.
ಬಟ್ ನಲವತ್ತು ವರ್ಷದಲ್ಲಿ ನನ್ಗೆ ತಿಳಿಸ್ಲಿಲ್ವೇ?
ಕರೆಕ್ಟ್ ಕರೆಕ್ಟ್, ಅರ್ಥ ಆಯ್ತು ಸರ್.
ತಿಳಿಸಿದ್ರೆ ನಾನು ಮಾಡ್ತಾ ಇದ್ನ.
ಹೌದು ಹೌದು, ಕರೆಕ್ಟ್, ಅದು ಒಪ್ತೀವಿ ನೋಡಿ.
ಆ ಥರ ಎಷ್ಟೋ ಜನ ಇದ್ದೋಗಿದ್ದಾರೆ ಸರ್.
ಈಗಲೂ ಈಗ ನೀವು ಬಾರಾಗಿದ್ರೆ ಇಂಥವು ಇನ್ನೂ ಇದಾವೆ, ಎಲಿಜಿಬಲ್ ಕೇಸ್ ಇನ್ನೂ ಇದಾವೆ ನಮ್ಗೆ.
ಹಾ ಹಾ
ಆದ್ರೂ ನಾವು ಈಗ ನೋಡಿ, ನಾನು ಹೇಳ್ತೀನಿ, ಇರೋರು ಐದು ನಾಲ್ಕು ಜನ ಸಿಬ್ಬಂದಿ, ಇಪ್ಪತ್ತು ಸಾವಿರ ಮನೆಗೂ ಹೋಗಿ ಹೇಳಕ್ ಆಗಲ್ಲ, ಆಗಲ್ಲ.
ಹ್ಮ್ ಆಗಲ್ಲ.
ಅದಕ್ಕೆ ನಮಗೆ ಒಂದು ಮೀಡಿಯಾ ಅಂತ ಬೇಕು.
ಹೌದು.
ಒಂದು ಮೀಡಿಯಾ ಇರಬೇಕು, ಒಂದು ನ್ಯೂಸ್ ಪೇಪರಲ್ಲಿ ಬರಬೇಕು, ಗ್ರಾಮ ಪಂಚಾಯತ್ ಒಂದು ಬ್ಯಾನರ್ ಹಾಕ್ಬೇಕು, ಬ್ಯಾಂಕಲ್ಲಿ ಒಂದು ಬ್ಯಾನರ್ ಹಾಕ್ಬೇಕು, ಅಥವಾ ಪಬ್ಲಿಕ್ ಅಲ್ಲಿ ಒಂದು ಬ್ಯಾನರ್ ಹಾಕಿದ್ರೆ ನಾಲ್ಕಾರು ಜನಕ್ಕೆ ತಲುಪುತ್ತೆ.
ಹ್ಮ್ ಸರಿ ಸರ್, ಈಗ ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಪ್ರೆಸೆಂಟ್. ಮಿಟ್ಟೂರಲ್ಲಿ ಎಷ್ಟು ಸಲ ಮಾಡಿದ್ದೀರಾ ಮೇಡಮ್?
ಮಿಟ್ಟೂರಲ್ಲಿ ಮೊನ್ನೆ ಬಂದಿದ್ವಿ, ಮಾಡ್ಕೊಂಡು ಬಂದ್ವಿ.
ಅಲ್ಲ ಅಲ್ಲ, ಎಷ್ಟು ಸಲ ಮಾಡಿದ್ದೀರಾ?
ಮೂರು ಸತಿ ನಾಲ್ಕು ಸತಿ ಮಾಡಿದ್ದೀವಿ. ಇ ಬಿ ಎಸ್ ವೈ ಆದಾಗ ನೀವು ಅವಾಗ ಬಂದಿಲ್ಲ.
ಬಟ್ ನಮ್ಗೆ ಮಾಹಿತಿ ಇಲ್ಲ. ನಾನು ಫಸ್ಟು ನಾನು ಐದು ವರ್ಷದಿಂದ ಮೆಂಬರ್ ಆಗಿದ್ದೀನಿ.
ಅಲ್ಲ, ಬಿ ಸಿ ಬಿ ಸಿಗಳು ಬರ್ತಾ ಇಲ್ವಾ ಮನೆಗೆ?
ಇಲ್ಲ, ಹೋಗಿದ್ವಿ ಸರ್ ಮೊನ್ನೆ ರೀಸೆಂಟಾಗಿ.
ಬಿ ಸಿಗಳು ಬಿ ಸಿಗಳು ಮನೆಗೆ ಬರ್ತಿಲ್ವಾ?
ಹ್ಮ್ ಸರ್, ಇವಾಗ ನಮಗೆ ಒಂದು ಫೋನ್ ಮಾಡಿ
ಬಿ ಸಿಗಳು ಮನೆಗೆ ಬರ್ತಿಲ್ವಾ?
ಪಂಚಾಯತಿಯಲ್ಲಿ ಮಾಡಿದಾಗ ಅಧ್ಯಕ್ಷರು ಸದಸ್ಯರ ಗಮನಕ್ಕೆ ತರಬೇಕು.
ತರಬೇಕು. ನಮ್ಮ ಗಮನಕ್ಕೆ ಬಂದಿಲ್ಲ. ನಾನು ಅದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್, ಅಲ್ಲ ಒಪ್ತೀನಿ.
ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ನೊಂದ್ಸಲ ಜನ ಕೂಡಿಸಿ ಇನ್ನೊಂದ್ಸಲ ಮಾಡೋಣ.
ಹ್ಮ್
ಅಲ್ಲ, ಅವ್ರು ಹೇಳೋದು ನಾನು ವಂಚಿತನಾದೆ ಅಂತ.
ವರದಪ್ಪ ಪಿ ಡಿ
ಅಲ್ಲ, ನೀವು ವಂಚಿತ
ಅಲ್ಲ ಅಲ್ಲ,
ನಾನು ವಂಚಿತ ಅಲ್ಲ ಸರ್, ನಂದು ಬಿಟ್ಬಿಡಿ, ಬೇರೆಯವ್ರದ್ದು ಕೂಡ. ನಂದು
ಅಲ್ಲಲ್ಲ,
ಆಯ್ತು
ಒಬ್ಬನ್ನೇ ನಾನು ಹೇಳ್ತಾ
ನೀವು
ಆಯ್ತು ಆಯ್ತು
ಇಲ್ಲ.
ಒಬ್ಬರೇ ವಂಚಿತ ಪರವಾಗಿಲ್ಲ, ಬೇರೆಯವ್ರು ಆಗೋದು ಬೇಡ.
ಹಾ,
ಅದಕ್ಕೋಸ್ಕರ ಇನ್ನೊಂದ್ಸಲ ಕಾರ್ಯಕ್ರಮ ಮಾಡೋಣ.
ಆಯ್ತು, ಬೇರೆಯವ್ರಿಗೆ ಆಗೋದು ಬೇಡ. ಹೌದು ಸರ್,
ಬೇರೆಯವ್ರಿಗಾದ್ರೂ ಅವಕಾಶ ಬೇಕಲ್ಲ. ಈಗ
ಮಾಡಿ ಮಾಡಿ,
ಖಂಡಿತ ಮಾಡಿ.
ನಂದು ಬಿಡಿ, ನಂದು ಆಗೋಯ್ತು, ಎಲ್ಲ ಆಗೋಯ್ತು.
ಒಂದೊಂದು ಸರ್, ಒಂದು ಕೆಲಸ ಮಾಡೋಣ ಸರ್, ಇದನ್ನ ಇದನ್ನ ನಾವು ಒಂದು ಅವಕಾಶ ಅಂತ ತಗೋತೀನಿ, ಆಯ್ತಾ?
ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರದು ಮಾಡಿಸಿದ್ದೀನಿ ನಾನು. ಹಾ ಹಾ
ನಿಮ್ಮ ಪಂಚಾಯತಿನಲ್ಲಿ ಒಂದು ಕ್ಯಾಂಪ್ ಮಾಡೋಣ, ಮೂರ್ ದಿವಸ ಮಾಡೋಣ, ಒಂದ್ ದಿವಸ ಅಲ್ಲ, ಮೂರ್ನಾಲ್ಕು ದಿವಸ ಕ್ಯಾಂಪ್ ಮಾಡೋಣ.
ಹೌದು ಸರ್, ಖಂಡಿತ ಸರ್.
ನಮ್ಮ ಬಿ ಸಿ ಕೂರಿಸ್ತೀವಿ, ಎಫ್ ಎಲ್ ಸಿ ಬರ್ತೀವಿ, ನಾವು ಬರ್ತೀವಿ,
ನಾವು ಬರ್ತೀವಿ.
ಹ್ಮ್ ಆ ಆ ರೀತಿ ಮಾಡಿದ್ರೆ ಎಲ್ರಿಗೂ ಅದು
ಕ್ಯಾಂಪ್ ಮಾಡಿ ಮ್ಯಾಕ್ಸಿಮಮ್ ಕವರ್ ಮಾಡೋಣ. ಮಾಡೋಣ, ಖಂಡಿತ ಮಾಡೋಣ, ಖಂಡಿತ ಒಂದೊಂದು ಪಂಚಾಯತಿಲೂ ಮಾಡೋಣ,
ಮಿಟ್ಟೂರು ಮಿಟ್ಟೂರಲ್ಲಿ ಒಂಬತ್ತು ವಿಲೇಜ್, ಒಂಬತ್ತು ವಿಲೇಜಲ್ಲೂ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಡಿಕ್ಲೇರ್ ಆಗುತ್ತೆ.
ಖಂಡಿತ ಮಾಡಿ. ಅದಕ್ಕೆ ನಿಮ್ ನಮ್ಮ ಕಡೆಯಿಂದ ಏನ್ ಸಪೋರ್ಟ್ ಬೇಕೋ, ಜನ ಕರ್ಕೊಂಡ್ ಬರ್ಬೇಕಾ ಇಲ್ಲ ಅವ್ರಿಗೆ ನಾವು ಮುಟ್ಟಿಸ್ಬೇಕಾ, ನಮ್ಮ ಹಳ್ಳಿಯಲ್ಲಿ ನಾವೇನ್ ಬೇಕೋ ಮಾಡ್ತೀವಿ ನಾವು.
ಮಾಡಿ ಖಂಡಿತ ಖಂಡಿತ ಬೇಕು ಸರ್.
ನಾನೊಂದು ವಾಯ್ಸ್ ಕಳಿಸ್ತೀನಿ, ಅದು ವಾಯ್ಸ್ ನೀವು ಕಸದ ಬುಟ್ಟಿ ಬರುತ್ತಲ್ಲ,
ಸರ್ ಖಂಡಿತ ಮಾಡೋಣ ಸರ್.
ಹ್ಮ್ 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 ಅವ್ರೇನು ಹೇಳಿಲ್ಲ ಮೇಡಮ್.
ಅದು ಅನೌನ್ಸ್ಮೆಂಟ್ ಮಾಡ್ಸಕ್ಕೆ ಹೇಳಿ. ಲಾಸ್ಟ್ ಟೈಮ್ ವರದಪ್ಪ ಸರ್ ಕಳಿಸಿದ್ದೆ, ಅವ್ರು ಬಿಸಿ ಇದ್ರಂತೆ ನಿಮ್ಗೆ.
ಇದುವರೆಗೂ ಪಿ
ಏನ್ರಿ ಏನ್ರಿ
ಈಗ ಮತ್ತೆ ಕಳಿಸ್ತೀನಿ.
ಡಿ ಒ ನಮ್ಗೆ ಮಾಹಿತಿನೇ ತಂದಿಲ್ಲ.
ಈಗ ಇವ್ರು ಕೊಡಿ
ಹದಿಮೂರು ವಿಲೇಜಿಗೂ ಸ್ವಲ್ಪ ಇದು ಮಾಡಿಬಿಡಿ, ಒಂದೊಂದಿನ ಒಂದೊಂದು ವಿಲೇಜ್
ಹಾ, ಪಿ ಡಿ ಒ ನಮಗ್ ತಿಳಿಸಿಲ್ಲ.
ಅಲ್ಲಿ ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ.
ಈ ಕಮ್ಯುನಿಕೇಶನ್ ಗ್ಯಾಪ್.
ಸರ್. ಇವತ್ತು ನೀವು ಬಂದದಕ್ಕೆ ಅನುಕೂಲ ಆಗಿದೆ.
ಹ್ಮ್
ಇವ್ರು ಇನ್ನೊಂದ್ಸಲ ವಯಸ್ಸು ಕೊಡ್ತಾರೆ. ನೀವು ಯಾವತ್ತು ಹೇಳ್ತೀರಿ ಅವತ್ತು ಇನ್ನೊಂದು ಕಾರ್ಯಕ್ರಮ ಮಾಡೋಣ.
ಹದಿಮೂರು ವಿಲೇಜಲ್ಲೂ ಮಾಡಿ.
ಒಂದಲ್ಲ ನಾಲ್ಕು ಕಾರ್ಯಕ್ರಮ ಮಾಡೋಣ, ಜನಕ್ಕೆ ಮ್ಯಾಕ್ಸಿಮಮ್ ಮುಟ್ಸೋಣ.
ಹಾ ಹಾ,
ಸರ್, ಇನ್ನೊಂದು
ಸರ್, ನಮಗೂ ಆಸೆ ಇದೆ ಹಂಡ್ರೆಡ್ ಪರ್ಸೆಂಟ್ ಡಿಕ್ಲೇರ್
ಈ ಕೆಲಸ ಮಾಡಿ.
ಇರಿ.
ಮಾಡ್ಬೇಕು.